Ready, action.
Ganapati bappa Ganapati bappa Ganapati bappa
Morya. Morya. Morya.
Shooting.
Ganapati bappa
Morya.
ಇಲ್ಲ ಹಾಕೋರ್.
Ganapati bappa
Morya.
ಏ ಸಂದೀಪ, ನಮ್ಮ ಮನ್ಯಾಗ ಗಣಪತಿ ಕುಂದ್ರೀವಿ, ನೀವು ಬರ್ರಿ. ಹಾ, ಹೊಡ್ದತಿ. ಚುಮ್ಮರ್ ಕೊಡ್ತೀವಿ, ಪಟಾಕಿ ಟಾಪ್ ಟೂಬ್ ಎಲ್ಲ ಹಚ್ಚಿ ಬಿಡುನು. ಹಾ ಹಾ, ಬರ್ರಿ ಬರ್ರಿ. ಗಣಪತಿ ಬಪ್ಪ ಮೋರಯ, ಗಣಪತಿ ಬಪ್ಪ ಮೋರಯ. ಬರ್ರಿ ಬರ್ರಿ ಬರ್ರಿ. ಹ್ಮ್ ಹ್ಮ್ ಬರ್ರಿ. ಏ ಸಂದೀಪ, ತಗೋ ಗಣಪತಿ ಪ್ರಸಾದ. ದೊಡ್ಡ ಚಾನಲ್ ಮಾಡು, ಗುಡ್ ಬೈ ಮಾಡು ಅಂತ ಕೇಳ್ಕೊಂಡು ನೀನು. ನಾ ಗಣಪನ ಪ್ರಸಾದ ತಿಂದು ಗುಡ್ ಬೈ ಆಗಿನಿ, ಇಷ್ಟು ದೊಡ್ಡ ಆಗಿನಿ, ಗೊತ್ತೈತೇನು? ತಿಂದು ನಮಸ್ಕಾರ ಮಾಡ್ತೇನ್ರಿ. ಗಣಪ ಗಣಪ ಗಣಪ. ಮಸ್ತತಿ. ಹ್ಮ್ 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 ತಗೋ ತಗೋ ತಗೋ, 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 ತಗೋ. ತಗೋ ತಗೋ ತಗೋ. ನೀ ನಾವು ಬೇಡ, ನೀ ತಿನ್ನು. ನೀ ತಿನ್ನು. ಹ್ಮ್ ಹ್ಮ್ ಹಾ ಹ್ಮ್ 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 ನಮ್ಮ ಮನ್ಯಾಗ ಗಣಪತಿ ದೇವಿ ಬರ್ತೀರಿ? ಹ್ಮ್ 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 ಹೋಗೋಣ. ಆಮೇಲೆ ಅವ್ನ ಟೇಲರ್ ಕಡೆ ಹೋಗಿ ಬರ್ನಕ. ಅವ್ನ ಟೇಲರ್ ಅಂಗಿನ ಬಂದಿಲ್ಲ. ಬದ್ಮಾಸ್, ಸ್ಟುಪಿಡ್.
ಉಪ್ಪಿಟ್ಟಲ್ಲಿ ಸ್ಟುಪಿಡ್ ಸ್ಟುಪಿಡ್. ನೀವು ಒಟ್ಟ ನಂಗ ಹೆದರಿಕೆ ಬರ್ತೈತಿ. ಯಾಕೆ ಗೊತ್ತನ? ನಮ್ಮ ಕಡೆ ಕತ್ತರಿರ್ತೈತಿ. ಅದಕ್ಕೆ ನೀವು ಒಟ್ಟು ಬಂದು ಸ್ಟ್ರಾಂಗ್ ಆಗಿ ಬಹಿರಂಗ, ಏಯ್ ನಮ್ಮ ರಾಮನು ಅಂಗಿ ಯಾಕೆ ಕೊಟ್ಟಿಲ್ಲ, ಚಡ್ಡಿ ಯಾಕೆ ಕೊಟ್ಟಿಲ್ಲ ಅಂತ ಕೇಳ್ಬೇಕು. ಆ ಹೋಗೋಣ. ಗಣಪತಿ ನೋಡ್ಕೊಂಡು ಹೋಗೋಣ. ಬರ್ರಿ. ಗಣಪತಿ ಬಪ್ಪ ಜೈ. ಗಣಪತಿ ಬಪ್ಪ ಮೋರಯ, ಮೋರಯ, ಗಣಪತಿ ಬಪ್ಪ ಮೋರಯ, ಗಣಪತಿ ಬಪ್ಪ ಮೋರಯ, ಗಣಪತಿ ಬಪ್ಪ ಮೋರಯ. ಮನೆ ಬಂತಿದೆ. ಗಣಪಗ ನಮಸ್ಕಾರ ಮಾಡಿ ಹೋಗೋಣ. ಗಣಪತಿ ಬಪ್ಪ ಮೋರಯ. ಗಣಪತಿ ಇಲ್ಲೈತಿ. ಗಣಪ, ಓ ಗಣಪತಿ ಬಪ್ಪ ಮೋರಯ. ಗಣಪ ವಿದ್ಯೆ ಬುದ್ಧಿ ಕೊಡಪ್ಪ, ನಮ್ ಗೆಳೆಯರಿಗೆ ಬುದ್ಧಿ ಬುದ್ಧಿ ಕೊಡಪ್ಪ, ಚೆನ್ನಾಗಿ ಮಾಡಪ್ಪ. ಗುಡ್ ಬೈ ಮಾಡಪ್ಪ. ಕೇಕ ಕೊಡ್ತೀನಿ ತಡ್ರಿ. ಬರ್ರಿ. ಗಣಪ ಬೇಡ್ಕೊರಿ, ಗುಡ್ ಬೈ ಮಾಡಪ್ಪ, ವಿದ್ಯೆ ಬುದ್ಧಿ ಕೊಡಪ್ಪ ಅಂತ. ಅಕ್ಕಿ ಕಾಯಿ ಕೊಡ್ತೀನಿ. ಹ್ಮ್ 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 ತಗೋರಿ. ಹ್ಮ್ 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 ಗುಡ್ ಬೈ ಮಾಡಪ್ಪ, ಚೆನ್ನಾಗಿ ಮಾಡಪ್ಪ. ಗಣಪತಿ ಬಪ್ಪ ಮೋರಯ, ಗಣಪತಿ ಬಪ್ಪ ಮೋರಯ, ಗಣಪತಿ ಬಪ್ಪ ಮೋರಯ. ಹ್ಮ್ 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 ಪ್ರಸಾದ ತಗೋರಿ. ಹ್ಮ್ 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 ಎಷ್ಟತಿ ರುಚಿ ಐತಿಲ್ಲ? ಹ್ಮ್ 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 ಏ ದೀಪ, ಬರ್ರಿ, ಕೊಡುವ ಇಲ್ಲಿ ಕೊಡುವ. ಏ ಸುದೀಪ, ಸಂದೀಪ, ನೋಡಿ ನಮ್ ಗಣಪ ಎಷ್ಟು ಚಂದ ಅದನ. ಹಂಗ್ ಹಿಂಗ್ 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 ಇಲ್ಲಿ ಮ್ಯಾಗ ಹಿಂಗ್ ಕುಂತಾನ. ನಿಮ್ಮನೆ ಗಣಪ ಹೆಂಗ್ ಕುಂತಾನ?
ಅವನ ಗಣಪತಿನೇ ಇಲ್ಲ.
ಗಣಪತಿ ಇಲ್ಲ?
ಇಲ್ಲ.
ಅಯ್ಯೋ, ಮತ್ ನಿಮ್ಮ ಅಪ್ಪಗೆ ಹೇಳ್ಬೇಕು.
ಮನಿಗೆ ಹೋಗಿ.
ಹೇಳು. ಗಣಪತಿ ತೊಂಬರ್ರಿ, ಪಟಾಕಿ ಧೂಮ್ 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 ಡಾಮ್ ಎಲ್ಲ ಮಾಡ್ರಿ, ಮಸ್ತಾಗತಿ. ಆಮೇಲೆ ಉಂಡಿ ಕಡುಬು ಎಲ್ಲ ನೋಡುದು. ಈಗ ಮಸ್ತ್ ಐತಿ ಹಬ್ಬ, ಗೊತ್ತೈತಿಲ್ಲ? ಹಬ್ಬ. ನೋಡ್ರಿ, ಗಣಪ ಹೇಳ್ರಿ. ಗಣಪಗ ತುಂಬ ಅಂತ ಹೇಳ್ರಿ ನಿಮ್ಮ ಅಪ್ಪಗ. Okay okay okay. ಓ.
ಬರ್ರಿ.
ಹ್ಮ್ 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 ಹ್ಮ್.
ಬರ್ರಿ, ನಾವು ಗಣಪತಿ ಪಟಾಕಸಿ ಬರ್ರಿ, ಪಟಾಕಸಿ ತಂದವನು ಗಣಪತಿ ತಂದವನು ಹಚ್ಚಿ ಬಿಡುವ್ರಿ.
ತಬ್ ಬಂಸುಂದಿ.
ಬರ್ರಿ. ಅಪ್ಪ ಅಪ್ಪ, ನಾವು ಗಣಪತಿ ಪಟಾಕಸಿ ತಗೊಂಬ ಬಾ.
ಅಪ್ಪ.
ಯಾಕ್ಲೇ ಗಣಪತಿ ಅಲ್ಲಿ ಗಣಪತಿ?
ಇದು ಎಲ್ಲರೂ ಗಣಪತಿ ಇಟ್ಟಾರ, ನಾವು ಇಡುಂ ಬಾ.
ಏ ಮನೆ ಪದ್ಧತಿ ಇಲ್ಪ ಬೇಡ.
ಆ, ಇಲ್ಲ, ಇಡುಂ ಬಾ.
ಏ ಬೇಡ ಬೇಡ, ನಮ್ ಸಾವ್ಕಾರ ರೊಕ್ಕ ಕೊಟ್ಟಿಲ್ಲ.
ಏ, ಗೊತ್ತಿಲ್ಲ. ಎಲ್ಲಾರು ಇಟ್ಟಾರಿಲ್ಲ, ನಾವು ಇಡುಂ ಬಾ.
ನಮ್ಮನೆ ಬ್ಯಾಡಪ್ಪ,
ಆ, ಇಲ್ಲ, ಗೊತ್ತಿಲ್ಲ, ಬೇಕು ಈಗ ಗಣಪತಿ ಪಟಾಕಸಿ ತಗೊಂಬ ಬಾ.
ನಮ್ಮನ್ಯಾಗ ಬ್ಯಾಡ ಬ್ಯಾಡಪ್ಪ, ನಮ್ಮ ಸಾವ್ಕಾರ ರೊಕ್ಕ ಕೊಟ್ಟಿಲ್ಲ ತಮ್ಮ.
ಗೊತ್ತಿಲ್ಲ ಹಂಗ, ಗೊತ್ತಿಲ್ಲ, ಬೇಕ.
ಇಲ್ಲಪ್ಪ, ಅದು ಅಲ್ಲಿ ಅಜ್ಜ ಅಜ್ಜನ್ ಕೇಳ್ರಿ, ಅಲ್ಲಿ ಅಜ್ಜನ್ ಕೇಳ್ರಿ, ಅಲ್ಲಿ ಅಜ್ಜನ್ ಕೇಳ್ಬರ್ರಿ ಅಲ್ಲಿ.
ಗಣಪತಿ ತಗೊಂಬ ಬಾ.
ಹಾ, ಗಣಪತಿ ಅಂತಾರಪ್ಪ ಅವ್ರ.
ಏನ್ರಪ್ಪ ಅದ? ಏನ್ರಪ್ಪ ತಮ್ಮ, ಏನದ? ಹಾಂ,
ಅಜ್ಜ ಅಜ್ಜ ಎಲ್ಲರ ಮನೆ ಗಣಪತಿ ತಂದ, ನಾವು ತರು ಅಪ್ಪಗೆ ಹೇಳ.
ಕುಂದ್ರಿ. ಅಲ್ಲ, ನಮ್ಮ ಮನ್ಯಾಗ ಗಣಪತಿರು ಪದ್ಧತಿ ಇಲ್ಲ, ಬ್ಯಾಡ ಮುಗೀತು ತಡ್ರಿ, ನಾ ಎಲ್ಲ ಅವ್ನಿಗೆ ಹೇಳ್ತೀನಿ.
ಅಲ್ಪ ಗಣಪತಿ ತರುಣ ಅಂತೀರಿ, ಅಜ್ಜಗ ಆರಾಮಿಲ್ಲ ನೋಡಲ್ಲಿ. ಅಜ್ಜಗೆ ದವಾಖಾನಿ ತೋರ್ಸಾಕ ರೊಕ್ಕಿಲ್ಲ. ನೀವು ಗಣಪತಿ ಪಟಾಕಸಿ ಅಂತೀರಿ, ಅವ್ನು ದವಾಖಾನಿ ತೋರ್ಸಾಕ ರೊಕ್ಕಿಲ್ಲ. ಏನು ಮಾಡ್ಲಿಪ್ಪ, ನನಗೆ ರಗಡ್ ಆಗೈತಿ. ಹಾಂ ತಮ್ಮ, ಹಿಂಗೆ ಮಾಡ್ರಿ ಹೆಂಗಪ್ಪ, ಕಾಡ್ರಿ ಹೆಂಗಪ್ಪ? ಹಾಂ ತಮ್ಮ, ಹಿಂಗೆ ಕಾಡ್ಬೇಡ್ರಪ್ಪ. ಹಾಂ
ಅಜ್ಜ ಅಜ್ಜ, ನಮ್ ಶಾಲೆ ದೊಡ್ಡ ಗಣಪತಿ ಇತ್ತ.
ಹ್ಞೂ
ಏ ಸುದೀಪ, ಸುದೀಪ, ನಮ್ ಗಣಪತಿ ತಗೊಂಡ್ ಹೋಗಾಕ ಪಟಾಕಿ ತಗೊಂಡ್ಬರ್ದ ನಾವು ಬಾಳ ತಗೊಂಡೇವಿ.
ಹ್ಮ್ ಹ್ಮ್ ಹ್ಮ್
ನಿಮ್ಮಪ್ಪಗ ಹೇಳಿದನ ಗಣಪತಿ ಗಣಪತಿ ತಗೊಂಬರಕ?
ಹ್ಮ್ ಹ್ಮ್.
ಅಯ್ಯೋ ಮರ, ಮೂರು ಕತ್ತಿ ವಯಸ್ಸಾಗೈತಿ ನಿನ್ಗೆ, ಎದಕ್ ಬೇಕಿವ? ಹಾ, ಗೊತ್ತಾಗುದ್ರ ನಿಂಗೆ? ಮನುಷ್ಯ ದನ ಅದಿ ನೀನು. ಆ ಹುಡುಗರ ಜೋಡಿ ದೊಡ್ಡ ಕಾಣ ಆಗಿಲ್ಲ ನೀನು, ಗುರ್ತಾಗೋದ್ರ? ಹುಡುಗರ ಜೋಡಿ ಹುಡುಗರು ಹಾಕಿಲ್ಲ ನೀನು. ದೊಡ್ಡ ಲಗ್ನ ಮಾಡಿದ್ರೆ ಮೂರ್ ಮಕ್ಕಳು ನಡೀತಿದ್ದಿ.
ಅಲ್ಲ ಕಾಕ, ನಮ್ಮ ಮನ್ಯಾಗ ಗಣಪತಿ ತಂದಾರ ಪಟಾಕಿ, ಆಮೇಲೆ ಪಟಾಕಿ ಅಟಂಬಂಬು ಅಟಂಬಂಬು ಅವ್ನ್ ತಗೊಂಡಾರ.
ಹಾ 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 ಮರ ಗೊತ್ತಾಗ
ಸುದೀಪ, ನಿನಗೂ ಕೊಡ್ತೀನಿ, ಹಾ, ನಿನಗೂ ಕೊಡ್ತೀನಿ. ಹಾ, ಪಟಾಕಿ ಬಾಂಬ್ ಡುಬ್.
ಗೊತ್ತಾಗೋಲ್ಲ ಮರ, ಲಗ್ನ ಮಾಡಿದ್ರೆ ಮೂರ್ ಮಕ್ಕಳು ನಡೀತಿದ್ದಿ. ಏನ್ ಮರ, ಹಿಂಗ್ ಮಾಡ್ರಿ ಹಂಗದ? ಸಣ್ಣ ಹುಡುಗರ ಜೋಡಿ ಸಣ್ಣವಾಗಿಯದ, ಮೂರ್ ಲಗ್ನ ಮಾಡಿದ್ರೆ ಮೂರ್ ಮಕ್ಕಳು ನಡೀತಿದ್ದಿ. ಗುರ್ತಾಗೋದಿಲ್ಲ ನಿನಗೆ? ನಡಿ, ನಿಮ್ಮ ಅಪ್ಪ ನಿಮ್ಮ ಅವ್ವ ಹೇಳ್ತೀನಿ ನಡಿ.
Appa appa Ganapati ತಗದ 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 ತಗದ.
ಏನ್ ಗಣಪತಿ ಮರ, ಅವಂಗಂತೂ ವಯಸ್ಸಾಗೈತೆ, ಇಷ್ಟು ದೊಡ್ಡವ ಆಗಿ ಮಾಡ್ತಾನೆ ಹೆಂಗ್ ನೋಡ, ಹುಚ್ಚರ್ಗತೆ ಮಾಡ್ತಾನ ಮರ, ಹುಚ್ಚಿದ್ದಂಗ ಅವನು.
ಇಲ್ಲ, ತೊಗೊಂಬರ್ದ ತೊಗೊಂಬರ್ದ ತಗದ.
ನೀನ್ ಏ ಹೋಗ್ಲಿ, ಅವಾಗ ಎಲ್ಲಿದಾರೆ ಹೋಗ್ಲಿ.
ಯಾಕ್ರಿ ಯಾಕ್ರಿ ಮಕ್ಳಿಗೆ ಎದಕ್ ಬೈಯಾತ್ತೀರಿ ನೀವ? ತಿಳಿಸಿ ಹೇಳಾಕ್ ಬರುದಿಲ್ಲ ಮಕ್ಳಿಗೆ, ಹಂಗತಾರ ಬೈದ್ರ ಎದಕ್ ಬರ್ತೈತೆ ಅದ? ಅದ್ನ ನಿಧಾನಕ ಹೇಳಾಕ್ ಬರುದಿಲ್ಲ ತಿಳಿಸಿ. ನಮ್ನ ಪದ್ಧತಿ ಇಲ್ಪ ಅಂತ ಹೇಳಾಕರ ಬರ್ತೈತಿಲ್ಲ. ಅದ ನಿನಗರ ಹೇಳಾಕ್ ಬರ್ತೈತಿಲ್ಲ ಬೈಬೇಡ ಅಂತ ಹೇಳಿ.
ಹೇಳೋನು, ಹೇಳಾಕತ್ತೀವಿ ಹೇಳಾಕತ್ತೀವಿ.
ಬೈದ್ರ ಏನ್ ಮಾಡೋದು ಹುಡುಗರಿಗೆ?
ಇರ್ಲಿ ಇರ್ಲಿ, ಹೇಳೋನು ಹೇಳೋನು.
ಪದ್ಧತಿ ಇಲ್ಲ ಅಂತ ಹೇಳಿ. ಹೋಗ್ ಹೋಗ್ ಎಲ್ಲಿ ನೋಡ್ ಹೋಗ, ಮುಂಜಾನಿದ್ದ ಅವ್ನ್ ಏನು ಉಂಡೆ ಇಲ್ಲ ತಿಂದಿಲ್ಲ, ಹಂಗ ಕಳ್ಸಿರಿ ನೋಡ. ಕರ್ಕೊಂಬ ಹೋಗ, ಅವ್ನ್ ಎಲ್ಲದ ಕರ್ಕೊಂಬ. ಮುಂಜಾನಿದ್ದ ಅಷ್ಟ ಅದಾನವ.
ಹೋಗು ಮಾರ್ರೆ, ಅವ್ನು ಗಣಪತಿ ಗಣಪತಿ ಅಂತ ನೀನು ಅವ್ನು ನೋಡ್ಬಾ ಅಂತ ನೀ ಅವಂತಿ ಒಬ್ಬ ಮಬ್ಬ ಅಂತಾನ. ಅವನ ದಿಂಬಾಲೆ ಅವ್ನು ತಲೆ ತುಂಬಿಸ್ಕೆ ಆತ ಕರ್ಕೊಂಡು ಹೋಗ್ಯಾನ. ಏನ್ ಮಾಡ್ತ ನೋಡ.
ಇಲ್ಲ ಹೋಗ್ ಕರ್ಕೊಂಡ್ ಕೆಲ್ಸ ಮನಿಗ್ ಬಾ, ನೀನ್ ಹಂಗ ಬರಾಕ ಹೋಗ್ಬೇಡ.
ಹಾ ಆತಲ್ಲ.
ಹಾ
ಹಾ ಏ ಸುದೀಪ್ ನೋಡಿದೆ?
ಹಿಂಗ ಹೋದ್ ನೋಡಪ್ಪ, ಹತ್ಕೊಂತ ಹೋದ.
ಹೌದಾ?
ಬಡದೇನ
ಏನ್ ಬರೀ ಗಣಪತಿ ಗಣಪತಿ ಅಂತ ಬೆನ್ನ ಹತ್ತಾನ ಬಿಡ ಅವ.
ಅರಿಬೆ ಹೋದ್ ನೋಡಿಪ್ಪ ಹತ್ಕೊಂತ.
ನೋಡ್ತೀನಿ ತಡಿ ಅಣ್ಣ ಅಲ್ಲಿದ್ರೆ. ಏ ತಮ್ಮ, ನಮ್ಮ ಸುದೀಪ್ ನೋಡಿದೇನೆ?
ಇಲ್ಲೇ ಹೋದ್ ನೋಡ್ರಿ, ಅಳ್ಕೊಂಡ್ ಹೊಂಟಿದ್ರಿ.
ಹೌದಾ? ಅಯ್ಯೋ ಯಪ್ಪ, ಹೋಗ್ತೀನಿ ತಡಿ.
ರೀ ರೀ ಹೇಳ್ರಿ, ನಾಳೆ ತುಂಬಾಕ ರೊಕ್ಕ ಧನುಸ ಗುಂಪಿನ ಬರ್ತಾರ.
ಯಾ ಏನಪ್ಪ?
ತಾ ರೊಕ್ಕ.
ರೊಕ್ಕ ರೊಕ್ಕಿಲ್ಲ ಮರ, ರೊಕ್ಕಿಲ್ಲ.
ತಗೋ, ಸಾವ್ಕಾರ ಫೋನ್ ಹಚ್ಚ.
ಸಾವ್ಕಾರ ಫೋನ್ ಹಚ್ಲೆ?
ಪಿತಾಂಬ್ರ ಫೋನ್ ಹಚ್ಚಾಕತ್ತಾನು. ಹಲೋ ಪಿತಾಂಬ್ರ ಹೇಳ.
ಹಲೋ ಹಲೋ ಸಾವ್ಕಾರ್ರೆ, ನಾಳೆಗೆ ಧರ್ಮಸ್ಥಳ ಸಂಘದ ತುಂಬಾ ರೊಕ್ಕ ಬೇಕಾಗ್ಯಾವ್ರಿ. ನನಗೂ ಚಿಂತೆ ಐತ್ರಿ, ಮಗ ಹಂಗ್ ಕಾಡಾಕತ್ತಾನ್ರಿ, ಗಣಪತಿ ಗಣಪತಿ ಅನ್ನಾಕತ್ತಾನ್ರಿ. ಅದಕ್ಕ ಒಂದಿಷ್ಟು ರೊಕ್ಕ ಕೊಡ್ರಲ್ಲ ಸಾವ್ಕಾರ.
ರೊಕ್ಕ ಬೇಕಾ? ರೊಕ್ಕ ಇಲ್ಲ ಮರ, ಎಲ್ಲಿ ಹಬ್ಬದಾಗ ಎಲ್ಲಿ ರೊಕ್ಕ ಕೊಡು, ಎಷ್ಟು ಮಂದಿಗೆ ಅಂತ ಕೊಡೋದು ಹಂಗ ರೊಕ್ಕ?
ಉದ್ಯೋಗ ಮಾಡ್ತೀನಿ ರೀ ಸಾವ್ಕಾರ, ಮಾಡ್ತೀನಿ ರೀ, ಉದ್ಯೋಗ ಮಾಡ್ತ ಕ್ಯಾಸ್ ತಂದು ಕೊಡ್ತೀನಿ ರೀ. ಒಂದಿಷ್ಟು ರೊಕ್ಕ ಕೊಡ್ರಿ, ಒಂದ್ 2-3 ಸಾವಿರ ರೂಪಾಯಿ ಕೊಡ್ರಿ ರೊಕ್ಕ.
ಎಲ್ಲಿ ನೀನು ನೆಂತ ನಿಂತ ಚಂತಂಗೆ ಸೇರಿ ನೇಯವನಲ್ಲ ದುಡ್ಯಾವಲ್ಲ, ಕಾಲು ಕಟ್ಕೊಂಡು ದುಡ್ಯಾವಲ್ಲ, ನಿನಗೆ ರೊಕ್ಕ ಒಂದ ಕೇಳಾಕಟ್ಟ ಫೋನ್ ಹಚ್ತಿ.
ಯಾವಾಗ ಕೊಡ್ತೀರಿ? ಹಾಂ ಈಗ ಬರ್ರಿ.
ಈಗೇನು ರೊಕ್ಕ ಇಲ್ಲ ಮರ, ಹಬ್ಬದ ಸೊಕ್ಕ ಕಾಡ್ಕೊಂಡು ಕುಂದ್ರಬೇಡ, ಫೋನ್ ನೀನು.
ಏ ಹಂಗ ಅನ್ಬೇಡ್ರಿ ಸಾವ್ಕಾರ, ನಂಗೆ ಖರ್ಚಿಗೆ ರೊಕ್ಕ ಇಲ್ಲ. ಗಣಪತಿ.
ಗಣಪ, ನೀ ಬರ್ಬೇಕು ನಮ್ಮ ಮನೆ, ನೀ ಬರಕ್ ನಮ್ಮ ಅಪ್ಪ ಬ್ಯಾಡ ಅಂತಾನೆ.
ನೀವು ಬರು ಮಟ್ಟ ನಾ ಹೋಗುದೇ ಇಲ್ಲ, ಹೋಗುದೇ ಇಲ್ಲ. ನೀವು ಬರು ಮಟ್ಟ ನಾ ಹೋಗುದೇ ಇಲ್ಲ ಮನೆಗೆ. ನೀವು ಬರು ಮಟ್ಟ ನಾ ಹೋಗುದೇ ಇಲ್ಲ.
ಪುಟ್ಯ.
ಅಜ್ಜ, ನೀ ಬಂದಿ? ಅಪ್ಪ ಗಣಪತಿ ಬ್ಯಾಡ್ ಮಾಡ್ತಾನ.
ಇಷ್ಟ ನಾ ಅದನ್ನ ತಗೋ. ಹಾ.
ಅಜ್ಜ, ಅದು ಹೆಂಗ?
ನೀ ಕಣ್ಣು ಮುಚ್ಚು. ಕಣ್ಣು ಬಿಡು.
ಅಯ್ಯ ಗಣಪತಿ, ಅಯ್ಯ ಗಣಪತಿ.
ಖುಷಿ ಆತಾ ಈಗ?
ಹ್ಞೂ, ಖುಷಿ ಆತ. ಅಜ್ಜ, ಅಜ್ಜ, ಹೂ ಪಟಾಕಿ ತೊಗೊಂಬರ್ತಿ?
ತೊಗೊಂಬರ್ತೀವಿ. ನೀ ಸೀದಾ ಮನೆಗೆ ಹೋಗ, ನಾವು ಹೂವು ಹಣ್ಣು ಪಟಾಕಿ ತೊಗೊಂಬರ್ತೀವಿ. ಹೊಳ್ಳಿ ನೋಡಬೇಡ, ಸೀದಾ ಮನೆಗೆ ಹೋಗು.
ಆಯ್ತಜ್ಜ, ನಾ ಹೋಗ್ತೀನಿ.
ಹ್ಞೂ.
ಪಟಾಕಿ ತರೋದ್ ಮರಿಬೇಡ. ಅಯ್ಯ ಅಜ್ಜ, ಅಜ್ಜ ಮಾಯಾದ.
Ganapati Bappa Morya, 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 Ganapati Bappa, Ganapati Bappa, Ganapati Bappa, Ganapati Bappa Morya Morya, Ganapati Bappa Morya.
Ganapati ಏ ಇದೇ ಪದ್ಧತಿ ಮಾಡ್ತಾನ ನೋಡು. ಇದೇ ಪದ್ಧತಿ.
Cut cut. Ganapati Bappa, Ganapati Bappa,
ಏನ್ ನೋಡಪ್ಪ ಇವ್ರು ಗಣಪತಿ, ಗಣಪತಿ ಅಂದ್ರೆ ನೋಡಪ್ಪ ಇವ್ರು.
ಏನ್ ಮಾಡಪ್ಪ? ಏ ತಂಗಿ, ಏನಾಯ್ತು ಎಲ್ಲ ಹಿಂಗ ಪದ್ಧತಿ ಪದ್ಧತಿ ಮಾಡ್ಕೊತ ಕುಂದಿರ್ತಾರ.
ಪದ್ಧತಿಲಿ ಪದ್ಧತಿ ಮಾಡಿವ್ರು.
ಏನ್ ಹೇಳೋದು ನಾವು?
ಅಜ್ಜ ಅಜ್ಜ, ಯಾಕೆ ಹೇಳ್ದೈತಿ?
ಓ
ಪದ್ಧತಿ ಬಂದೈತ, ಇರ್ಲಿ ಬಿಡು.
ಹಾ,
Ganapati Bappa Morya, Ganapati Bappa Morya.
ಇರುವಲ್ಲಕ್ಕ ಚಲೋ ಆತು, ಇರ್ರಿ.
Sudeepa Sudeepa, good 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 good. Aunty ಒಂದನ್ನು ತಗೋರಿ.
ಪೂಜೆ ಮಾಡಿ ಹೇಳ್ರಿ.
ಹಿಡ್ಕೊರಿ. ಗಣಪತಿ ಬಪ್ಪ, ಗಣಪತಿ ಬಪ್ಪ ಮೋರಯ ಮೋರಯ ಮೋರಯ, ಗಣಪತಿ ಬಪ್ಪ ಮೋರಯ ಮೋರಯ ಮೋರಯ, ಗಣಪತಿ ಬಪ್ಪ ಮೋರಯ, ಗಣಪತಿ ಕಿ ಜೈ, ಗಣಪತಿ ಬಪ್ಪ ಮೋರಯ. ಅಜ್ಜ ಅಜ್ಜ ಗಣಪತಿ ತಗೊಂಡ್ವಿ ನೋಡಿದ್ಯಾ? ನೋಡು ಗಣಪತಿ ಬಂದ, ನೀನು ಆರಾಮದಿ. ಆರಾಮಿಲ್ಲ ಅಂತಿದ್ದಿಲ್ಲ ನೋಡು, ಗಣಪನ ಮೈವಾ ಹೆಂಗೈತಿ ಗೊತ್ತೈತಿ? ಹ್ಮ್ ಹ್ಮ್ ಸುದೀಪ, ಗಣಪ ಬಪ್ಪ ಗಣಪ ಮೋರಯ, ಗಣಪತಿ ಮೂರ್ತಿ ಮೋರಯ ಮೋರಯ, ಗಣಪತಿ ಬಪ್ಪ ಮೋರಯ ಮೋರಯ.
ವಕ್ರತುಂಡ ಮಹಾ ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಏಕದಂತಾಯ ವಿದ್ಮಹಿ ವಕ್ರತುಂಡಾಯ ಧೀಮಹಿ ತನ್ನೋ ವಿಘ್ನೇಶ್ವರ ಪ್ರಚೋದಯಾತ್. ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ಥ ಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಓಂ ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಜೈ ಮಂಗಲಂ ಪಾರ್ವತಿ ಹರ ಮಹಾದೇವ.
ಗಣಪತಿ ಬಪ್ಪ ಮೋರಯ, ಗಣಪತಿ ಬಪ್ಪ ಮೋರಯ, ಗಣಪತಿ
ಬರ್ರಿ
ಪಿತಾಂಬ್ರಿ
ಮೋರಯ.
ಬರ್ರಿ ಸಾವ್ಕಾರ ಬರ್ರಿ, ನಮಸ್ಕಾರ ಬರ್ರಿ.
ಪಿತಾಂಬ್ರಿ, ನಿನಗ ಫೋನ್ ಹಚ್ಚ ನೋಡ್ ಮರ, ಫೋನ್ ಹಚ್ಚ.
ಬರ್ರಿ ಕುಂದ್ರಿ ಬರ್ರಿ.
ಮುಂಜಾನೆ ನೀನು ಫೋನ್ ಹಚ್ಚಿದ್ದೆ, ನಾವು ಟೆನ್ಷನ್ದಾಗಿದ್ವು, ಸರಿಯಾಗಿ ಮಾತಾಡಕ್ ಆಗಲಿಲ್ಲ.
ಹ್ಞೂ ಬರ್ರಿ ಕುಂದ್ರಿ. ಹ್ಞೂ ಬರ್ರಿ.
ರೊಕ್ಕ ಹೇಳಿದ್ದಲ್ಲ, ರೊಕ್ಕ ತಗೋ.
ಹ್ಞೂ ರೀ. ಆಯ್ತು.
ಹಾಂ, ಯಾಕ ನೀನು ಮುಂಜಾನೆ ಪಾಪ ಏನೋ ತ್ರಾಸ ಐತೆ ಅಂತ ಫೋನ್ ಹಚ್ಚಿದ್ದೆ.
ಹ್ಞೂ ರೀ, ಆ ಹುಡುಗ ಗಣಪತಿ ಗಣಪತಿ ನಾತಿದ್ರೆ ಅದಕ್ಕೆ ಗಣಪತಿನ ಬಂದ, ನೀವು ಬಂದ್ರಿ ನೋಡ್ರಿ ಸಾವ್ಕಾರ.
ಹಾಂ ಹೌದು.
ಕಾಕಾ ಕಾಕಾ ನೋಡು, ಗಣಪ ರೊಕ್ಕನ ಕಳ್ಸಿದ, ಅಜ್ಜಾಗ ಆರಾಮ ಮಾಡಿದ, ಗೊತ್ತಿಲ್ಲ ಗಣಪನ ಮಹಿಮಾ.
ಹ್ಞೂ ಸರ್ ಚಲೋ ಆಯ್ತು ಬಿಡ್ರಿ ಸಾವ್ಕಾರ.
ಓ ಗಣಪತಿ
ಏ
ಗಣಪತಿ ಪವಾಡ್ರಿ.
ಬಪ್ಪ ಮೋರಯ, ಗಣಪತಿ ಬಪ್ಪ ಮೋರಯ.
ನೀವು ದುಡಿಯಾರ ನಕ್ಕೊಂತಿದ್ರ ಸಾಕು ಮರ ನಮ್ಗೆ, ನೀವು ದುಡಿದ್ರ ನಾವು ಸಾವ್ಕಾರಲ್ಲ.
ಹ್ಞೂ ರೀ ಸಕ್ಕರ, ಗಣಪತಿ ತಂದಿವ್ರಿ,
ಕರೆಕ್ಟ್ ಕರೆಕ್ಟ್.
ಹಾಂ,
ಅದಕ್ಕೆ ಹುಡುಗಗ ಇನ್ನ ಕದ ಹ್ಞೂ ಹುಡುಗ ತಂದಿವ್ರಿ.
ಈಗ ಹೊಸಾಗಿಟ್ರಿ ಗಣಪತಿ? ಹೌದಾ?
ಹ್ಞೂ ರೀ.
ಬೇಷ್ ಆತ್ ಬಿಡ, ಗಣಪತಿ ಇದ್ರ ಚಲೋ ಆಕತಿ ಎಲ್ಲ. ಮನ್ಯಾಗ ಗಣಪತಿ ಇರ್ಬೇಕ,
ಹ್ಞೂ ರೀ, ಅಪ್ಪರಿಗೆ ಆರಾಮಿದ್ದಿಲ್ರಿ,
ವಿಘ್ನ ವಿನಾಶಕ.
ಇದ್ರ ಎಲ್ಲ ಸರ್ವ ಯಜ್ಞ ಆಕಾವೆಲ್ಲ.
ಅಪ್ಪರಿಗೆ ಆರಾಮಿದ್ದಿಲ್ರಿ, ಅವರು ಎದ್ ಕುಂತಾರ್ರಿ.
ಹೌದನ? ಅವಂದ ಗಣಪತಿ ಪುಣ್ಯ ನೋಡಂಗಾರ.
ಹ್ಞೂ ಗಣಪತಿ ಪವಾಡ್ರಿ ಅಪ್ಪ.
ಹೌದೌದು.
ಹ್ಞೂ
ಗಣಪತಿ ಕೇಳಕ ಹೊಳೆ ಕಡೆ ಬಂದ್ ಕೊಟ್ಟಿಲ್ಲ ಆಗಲೇ.
ನಾ ಯಾವಾಗ ಬಂದು ನಾ ಇಲ್ಲಿ ಕುಂತ ಇಲ್ಲೇ ಕುಂತೀನಿ.
ಇವ್ರು ಹಿರಿಯರು ನೀವು ಎದ್ದು ಅಡ್ಡಾಡಕ್ ಬರೋಲ್ಲ ಅಂದ್ರೆ ಒಂದು ನೀವೇ ಹೋಗಿ ಗಣಪತಿ ಕೊಟ್ರಿ ಅವ್ರ ಕೈಯಾಗ.
ನಾ ಏನು ಕೊಟ್ಟೇನ್ರಿ, ಅವ ಗಣಪತಿದ ಮೈಮಾರಿ ಅದ.
ಹೌದನ್ರಿ? ಹಂಗಾರ ನಿಮ್ಮ ರೂಪದಾಗ ಯಾರ ಗಣಪತಿ ಹೋಗಿರ್ಬೇಕಲ್ರಿ ಹೋಗಿ.
ಗಣಪತಿ ಮಹಿಮಾ ನೋಡ್ರಿ. ಹೌದ್ರಿ.
ಹೌದ್ರಿ ಹೌದ್ರಿ ಯಜಮಾನ್ರ,
ಹೌದು, ನಿಮ್ಮ ಮನೆಗೆ ಗಣಪತಿ ಬರೋ ಇಚ್ಛ ಐತಿ, ಹಿಂಗಾಗಿ
ಹಾಂ
ಹಾಂ,
ಹ್ಞೂ
ಅವನ ನಿಮ್ಮ ರೂಪದಾಗ ಹೋಗಿ ಗಣಪತಿ ಬಂದ ನೋಡಿ ಮನೆಗೆ.
ಮತ್ತೆ ಅಲ್ಲಿ
ಗಣಪತಿ ಅವ್ರ ರೂಪದಾಗ ಹೋಗೇನ್ರಿ.
ಅಡ್ಡಿ ಗಣಪತಿನ ಅವ್ರ ರೂಪದಾಗ ಹೋಗ್ಯಾರ ನೋಡ್ರಿ.
ಹ್ಞೂ, ಗಣಪತಿ ನಮ್ಮ ಅಜ್ಜನ ರೂಪದಾಗ ಬಂದಾನ ನೋಡ್ರಿ, ಅಪ್ಪನ ರೂಪದಾಗ.
ಬರೋಬ್ಬರಿ. ನಿಮ್ದು ಪುಣ್ಯ ಹೇಳ್ರಿ.
ಗಣಪತಿ ಮಹಿಮಾ ಲೀಲಾ ದೊಡ್ಡದ್ರಿ ನೋಡ್ರಿ ಸಾವ್ಕಾರ.
ಭಾಳ ಐತ್ರಿ ಗಣಪತಿ ಲೀಲಾ ದೊಡ್ಡದೈತ್ರಿ. ಸರ್ವ ವಿಘ್ನ ವಿನಾಶಕರ ಅವ.
ನೋಡ್ರಿ ಸಾವ್ಕಾರ, ನೀವು ಬಂದು ರೊಕ್ಕ ಕೊಟ್ರಿ ನಮ್ಗೆ.
ನೋಡಜ್ಜ, ಎಲ್ಲ ಚಲೋ ಆತ್.
ಯಾವ್ದು ಮತ್ತ ಮನಿ ಗಣಪತಿ ಬರೋತ್ಲಿ ಹಿರಿಯರು ಆರಾಮ ಆದ್ರ ನಿಮ್ ರೊಕ್ಕ
ಹಾಂ ರೀ, ಹಾಂ, ಅಪ್ಪಾರ ಆರಾಮ ಆತ್ರಿ.
ರೊಕ್ಕನು ಬಂತ್ರಿ ಸಾವ್ಕಾರ, ನೀವು
ತ್ರಾಸ ಬಂತು.
ಹಾಂ,
ರೊಕ್ಕ ತಂದು ಕೊಟ್ರಿ.
ಹಾನ್ರಿ, ಏ ಬರೋಬ್ಬರಿ ಆತಾಡ್ರಿ.
ರೊಕ್ಕ ತಂದು ಕೊಟ್ರಿ ಸಾವ್ಕಾರ.
ನೋಡ ಅಜ್ಜಿ, ರೊಕ್ಕನು ಬಂತು, ಅಜ್ಜ ಆರಾಮದ.
ಹ್ಞೂ,
ಸಾಕ್ ನಮಗ ಅವ ಎಲ್ಲಾ ಒಳ್ಳೇದ್ ಮಾಡಿ ಸಾಕ್ ನಮ್ಗ್, ಮತ್ತ್ ಹೆಚ್ಚಿಂದ ಏನು ಬೇಡ.
ಆಯ್ತು ರೀ.
ಗಣಪತಿ ಜೈ, ಗಣಪತಿ ಬಪ್ಪ, ಗಣಪತಿ ಬಪ್ಪ ಮೋರಯ
ಮೋರ್ಯ ಮೋರ್ಯ
ಹ್ಞೂ ರೀ,
ಗಣಪತಿ ಬಪ್ಪ.
ನೋಡೋಣ ಹಿರಿಯರ ಬರ್ತೀವಿ ನಾವ್ರಿ.
ಮೋರಯ.
ನಿಂದ್ರಿ ಸಾವ್ಕಾರ.
ಏ ಇಲ್ಲ ಬರ್ತಿತ್ತು, ಮತ್ತೆ ಬರ್ತೀವಿ.
ಹಾಂ.
ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನಪ್ಪ ಅಂತಂದ್ರೆ, ಮೊದಲನೇದಾಗಿ ಎಲ್ಲರಿಗೂ ಗೌರಿ ಗಣೇಶದ ಆರ್ಥಿಕ ಶುಭಾಶಯಗಳು.
Hello hello.
ಗಣೇಶ ಚತುರ್ಥಿ ಅಂತಂದ್ರೆ ಅದ್ರ ಬಗ್ಗೆ ಅದಾದ ಒಂದೊಂದು ಪ್ರಾಮುಖ್ಯತೆ ಐತಿ. ಅದನ್ನು ನೀವು ಸಿಕ್ಕಂಗೆ ಹಾಳು ಮಾಡಕ್ಕೆ ಹೋಗ್ಬೇಡ್ರಿ. ಮನ್ಯಾಗ ಒಂದು ಪ್ರಾಣಿ ಆಗಲಿ ಪಕ್ಷಿ ಆಗಲಿ ಅಲ್ಲೇನೋ ಹುಟ್ಟಬೇಕು. ಹುಟ್ಟಿದಾಗ ಆ ಗಣೇಶ ಚೌತಿ ಇದ್ದ ದಿವಸ ಅಂತ ಅವತ್ತು ಗಣಪತಿ ಬರೋ ದಿವಸನ ಒಂದು ಬೆಕ್ಕರಾಗಲಿ ಒಂದು ಪ್ರಾಣಿಯಾಗಲಿ ಮನುಷ್ಯರಾಗಲಿ ಏನೋ ಒಂದು ಅವತ್ತು ಹುಟ್ಟೈತಪ್ಪ ಅಂತಂದ್ರೆ ಅವತ್ತು ನೀವು ಗಣಪತಿ ತರಬೇಕಾಗುತ್ತೆ. ಹಂಗೆ ಸಿಕ್ಕಂಗೆ ತರಕ್ಕೆ ಹೋಗ್ಬೇಡ್ರಿ, ಸಿಕ್ಕಂಗೆ ತಂದು ಗಣಪತಿಗೆ ಅಪಮಾನ ಮಾಡಕ್ಕೆ ಹೋಗ್ಬೇಡ್ರಿ. ಈ ವಿಡಿಯೋದ ಸಂದೇಶ ಇಷ್ಟ. ಇದ್ರಾಗ ಏನಾರ ತಪ್ಪಾಗಿದ್ರೆ ಕ್ಷಮಿಸ್ರಿ. ನಮ್ಮ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ.